ಪರಮ ಪೂಜ್ಯ ಗುರುಗಳಾದಂಥ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಎಂಬತ್ತೊಂದನೇ ಜಯಂತ್ಯೋತ್ಸವ ಮತ್ತು ಹದಿಮೂರನೇ ವರ್ಷದ ಸಂಸ್ಮರಣಾ ಮಹೋತ್ಸವ ಕಾರ್ಯಕ್ರಮ ನಮ್ಮ ಬಿಡದಿಯಲ್ಲಿ ನಡೀತಾ ಇದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಈ ಗುರುಗಳು ಹುಟ್ಟಿದಂಥ ಮಣ್ಣಿನಲ್ಲಿ ಹುಟ್ಟಿರೋದೊಂದು ಭಾಗ್ಯ. ಹಾಗೆ ಗುರುವಿನ ಹೆಸರು ಹೇಳ್ತಾ ಇದ್ದೀವಲ್ಲ, ಅದು ಇನ್ನೂ ಒಂದು ಭಾಗ್ಯ. ಹಾಗೆ ಗುರುವಿನ ಸಂಸ್ಮರಣಾ ಮಹೋತ್ಸವದಲ್ಲಿ ರಕ್ತದಾನ ಮಾಡ್ತಿರಲ್ಲ, ಅದು ಮತ್ತೊಂದು ಭಾಗ್ಯ. ಅದಕ್ಕೆ ಈ ಗೀತೆಯ ಭಕ್ತಿಯ ನಮನವನ್ನ ನಾವು ಗುರುಗಳಿಗೆ ಅರ್ಪಣೆ ಮಾಡೋಣ. ಬಾನಂದೂರಿನ ಬಂಗಾರ, ಈ ಕರುನಾಡಿಗೆ ಸಿಂಗಾರ. ಬಾನಂದೂರಿನ ಬಂಗಾರ, ಕರುನಾಡಿಗೆ ಸಿಂಗಾರ, ಚುಂಚನಗಿರಿಯ ಗುರುವರ, ಚುಂಚನಗಿರಿಯ ಗುರುವರ, ನಮ್ಮ ಗುರು ಶ್ರೀ ಬಾಲಗಂಗಾಧರ. ಬಾನಂದೂರಿನ ಬಂಗಾರ, ಕರುನಾಡಿಗೆ ಸಿಂಗಾರ, ಚುಂಚನಗಿರಿಯ ಗುರುವರ. ಜಯ ಜಯ ಶ್ರೀ ಗುರುದೇವ, ಜಯ ಶ್ರೀ ಗುರುದೇವ, ಜಯ ಜಯ ಶ್ರೀ ಗುರುದೇವ, ಜಯ ಶ್ರೀ ಗುರುದೇವ. ಬಿಡದಿಯ ಮಣ್ಣಿನಲ್ಲಿ ಬಾನಂದೂರಿನಲ್ಲಿ ಜನಿಸಿದ ಕುಡಿಯೊಂದು ಜಗಕ್ಕೆ ಬೆಳಕಾಯಿತು. ಬಿಡದಿಯ ಮಣ್ಣಿನಲ್ಲಿ ಬಾನಂದೂರಿನಲ್ಲಿ ಜನಿಸಿದ ಕುಡಿಯೊಂದು ಜಗಕ್ಕೆ ಬೆಳಕಾಯಿತು. ಭೈರವನ ಪಾದವನು ಸೇರಿದರಲ್ಲೋ ನನ್ನ ಗುರು, ನಮ್ಮ ಹೃದಯದೊಳಗೆ ಸ್ಥಿರವಾಗಿ ಕುಂತರು. ಅವರೇ ನಮ್ಮ ವರಗುರು ಶ್ರೀ ಬಾಲಗಂಗಾಧರ.
ಗಂಗಾಧರ ಬಾಲಗಂಗಾಧರ, ಬಾಲಂದೂರಿನ ಬಂಗಾರ ನಾಡಿಗೆ ಸಿಂಗಾರ, ಚುಂಚನಗಿರಿಯ ಗುರುವರ ವರಗುರು ಶ್ರೀ ಬಾಲಗಂಗಾಧರ. ಅನಾಥ ಮಕ್ಕಳಿಗೆ ಆಶಯವಿತ್ತರೋ, ಅಂಧ ಮಕ್ಕಳ ಕೈ ಹಿಡಿದು ನಡೆಸಿದರೋ. ಅನಾಥ ಮಕ್ಕಳಿಗೆ ಆಶಯವಾದರು, ಅಂಧ ಮಕ್ಕಳ ಕೈ ಹಿಡಿದು ನಡೆಸಿದರೋ. ವರಗುರು ಬಾಲಗಂಗಾಧರ ಮಹಾಸ್ವಾಮಿಯವರು, ವರಗುರು ಬಾಲಗಂಗಾಧರ ಮಹಾಸ್ವಾಮಿಯವರು. ಪಾಲಂದೂರಿನ ಬಂಗಾರ ಕರುನಾಡಿಗೆ ಸಿಂಗಾರ, ಚುಂಚನಗಿರಿಯ ಗುರುವರ ಅವರೇ ವರಗುರು ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಯವರು, ಮಹಾಸ್ವಾಮಿಯವರು. ಯುಗಯೋಗಿ ಅಂಧರ ಕಣ್ಮಣಿ ಅನಾಥ ಬಾಲಕ ಪದ್ಮಭೂಷಣ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮಿ ಪಾದಾಕ್ಕೆ.
ದೇವರು ನೋಡಿ, ಲೋ ಅನ್ನೋದು ಮಗನಿಗೆ, ಶಂಭುಲಿಂಗ ದೇವರು ಅನ್ನೋದು ದೇವ್ರಿಗೆ.
ಅಮಯೇ
ದಿನಕ್ಕೆ ಹತ್ತು ಸರಿ ಮಗನ ಕರೆದ್ರೆ ಹತ್ತು ಸರಿ ದೇವ್ರ ಕರೆದಾಗಿರ್ಬೇಕು. ಅಂದ್ರೆ ಮಕ್ಕಳಲ್ಲೇ ದೇವ್ರ ಕಾಣ್ತಿದ್ದ ಕಾಲ ಆಗ. ಈಗ ಎಲ್ಲಿಯಪ್ಪ ಮಕ್ಕಳೇ ಒಂಥರ ಇದ್ರೆ, ಮುಸುಳೆ ಒಂಥರ ಇದ್ರೆ, ಹೆಸರೇ ಒಂಥರ ಇರುತ್ತೆ. ಅವಳಿ ಮಖದಲ್ಲಿ ಮೂಗೆ ಇಲ್ಲ ಅವಳಗ.
ಕೂತೋ ಏನವ ನಿನ್ನ ಹೆಸರು?
ಹ್ಮ್ ತಿಪ್ಪು ತುಂದ್ರಿ.
ಯಾವಂದ್ರೆ
ಒಂದೇ ಎಲ್ಲ ತುಂದ್ರಿ ತುಂದ್ರಿ.
ಸುಂದ್ರಿ. ಹಾ ಹಾ ಹಾ
ಹ್ಮ್ ಪಕ್ಕನ ಬಾಯಿ ಬಿಟ್ರೆ ಮೂರ್ ಲೋಕ ಕಾಣ್ತದ ತ್ರಿಪುರ ಸುಂದ್ರಿ ಅಂತ ಅವಳ ಹೆಸರು. ನಾನು ಫಲ ಮನೆ ಹತ್ತೀನಿ, ಫಲ ಫಲ ಫಲ.
ಪಟ ಪುಟಯ ಪದ.
ಹ್ಮ್ ಎಡ್ದಾಂತಿ ಎಡ್ದಾಂತಿ ತನಿಗಮಪ್ಪ ಹೋಗಿದೆ.
ಆಹಾ ಹಾ ಎಷ್ಟ್ ಜಾನ್ಕಿ ಒಬ್ಬೊಬ್ಬ ಸರಿಗಮಪ್ಪ ಹೋಗಿದ್ಯಾ?
ಹ್ಮ್ ಪತ್ತೆ ದಿನ ವಾಪಸ್ ಕಲ್ಸ್ಬಿಟ್ರು, ಕಲ್ಸ್ ಕಲ್ಸ್ಬಿಟ್ರು ಕಲ್ಸ್ಬಿಟ್ರು
ಪ್ರೈಜ್ ಅಂತ ಮೊದಲನೇ ದಿನದಲ್ಲೇ ವಾಪಸ್ ಕಳ್ಸ್ಬಿಟ್ರ. ಆ ಬಿಡು ಮತ್ತ ನಿನ್ ವೇಷ ನೋಡ್ರ ಕಳ್ಸಲ ಕಣ.
ಅಣ್ಣ.
ಆಡಿಯಾ ಎರಡ್ ಲೈನ್ ಬಿಡು ನೋಡ್ತೀನಿ, ನೀ ಆಡು ನೋಡು.
ಹ್ಮ್ ಮ್ಯೂಸಿಕ್ ಮಾತ್ರ ಬಂದನ. ಬಾಲ ಬಂದಲ್ಲ ನೀನು, ಅನೆಯ ತಿಂದಲ್ಲ ನೀನು, ನಿನ್ನ ತೈಲಾಡೋ ತೊಂಬೆ ತಾತಯ್ಯ ತಾತಯ್ಯ ತೊಂಬೆ ತಾತಯ್ಯ. ತಾನಕ್ಕನನ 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 ಟೈ ಟೈ.
ಅದೇನದು ತಾನಕ್ ಹೋದ್ಮೇಲ
ನಿಮ್ಮ ಮ್ಯೂಸಿಕ್ ಮಾತ್ರ ಬಂದಾಗಲ್ಲ ಟ್ರೈ ಟ್ರೈ ಬರ್ಬೇಕದು ನೋಡಿ.
ಬಂತಲ್ಲ ಬಂತಲ್ಲ.
ಅದಕ್ಕೆ ಪಕ್ಕನ ಬಾಯ್ಬಿಟ್ರೆ ಮೂರು ಲೋಕ ಕಾಣ್ತದೆ. ತ್ರಿಪುರ ಸುಂದರಿ ಅಂತ ಅವಳ ಹೆಸರು. ಕರಿಗಿದ್ರ ಕೆಂಪಣ್ಣ, ಕೆಂಪಕ್ಕಿದ್ರ ಕರಿಯಣ್ಣ, ಉದ್ದಕ್ಕಿದ್ರ ಕುಳ್ಳಣ್ಣ, ಕುಳ್ಳಕ್ಕಿದ್ರ ಉದ್ದಣ್ಣ, ಗುಂಡಕ್ಕಿದ್ರ ಸಣ್ಣಣ್ಣ, ಸಣ್ಣಕ್ಕಿದ್ರ ಗುಂಡಣ್ಣ. ಇನ್ ಕೆಲ ಕಡೆ ಕೂಸು ವಟ ಒಳಗಿದೆಲ್ಲ ಹೆಸರು ಇಟ್ಕೋತಾರೆ. ನಾ ಗಂಡ ಆದ್ರಲ್ಲೂ ನಾ ಅಂತ ಇಡ್ತೇನೆ, ಹೆಣ್ಣಾದ್ರ ಪೀಡ ಅಂತ ಇಡ್ತೇನೆ. ಅದಲ್ಲೂ ನಾನು ಹೋಗಲ್ಲ, ಪೀಡನೂ ಹೋಗಲ್ಲ, ಒಳಗೆ ಸತ್ತೋಯ್ತು ನಾನು. ಇಲ್ಲಿ ನಮ್ಮ ಕಥೆಯಲ್ಲಿ ಏನಂತ ಹೆಸರಿಟ್ಟಿರೋದು? ಸರಿ ಕಣ ಹೇಳ. ಹಾ ಹೇಳಿ ಸರಿ ಕಣ. ಅವಕ ಇನ್ನೊಂದು ಟೀನೇ ಬರ್ದೇವಲ್ಲ ಅಂತ ಅವಕ ಬಂದ್ಬಿಡ್ತಕ್ಕ ಕೂಗ್ರ ಎಲ್ಲ ಕಣ. ಅದು ಚಳಿ ಅಲ್ವಾ ಪಾಪ, ಅವು ಎಲ್ಲ ಗೊಬ್ಬರ ಗಿಬ್ಬರ ಹಾಕೊಂಡು ಕೂತವ ಪಾಪ ಅವಕತ ಅವಕ. ಇನ್ನು ಸ್ವಲ್ಪ ಬಂದ್ಬಿಡ್ತಾ ಬಿಸಿ ಬಿಸಿಯಾಗಿ ನಿಮ್ಗೆಲ್ಲ. ನಿಮ್ಗೆ ಟೀ ಆಮೇಲೆ ಏನೇನೋ ಕೊಟ್ಟಿರಂತ ಬೇರೆ ಬೇರೆ ಟೀ ಐಟಮ್ ಎಲ್ಲ ಇದಾವತ್ತೆ.
ಈರುಳ್ಳಿ ಬಜ್ಜಿ ಕಣ, ಈರುಳ್ಳಿ ಬಜ್ಜಿ.
ಆ ಈರುಳ್ಳಿ ಬಜ್ಜಿಯ ಸುಮ್ಮನೆ ಕೊಡದ ನಿನ್ನ ಅರ್ಧನ ಮೇಲೆ ಬೇಡ. ಟೀ ಗ್ಯಾರಂಟಿ ಒಟ್ನಲ್ಲಿ, ಕಳಪುರಿ ಟೀ ಒಟ್ನಲ್ಲಿ ಭಗವಂತನ ಸಾಕಾರ ಅಂತ ಇಲ್ಲಿ ಮಹದೇವ ಅಂತ ನಾಮಕರಣ ಮಾಡಿರಬೇಕಾದ್ರೆ ಬಂಗಾರ ತುಟ್ಲಾ ಕೂಡ ಜೋಗುಳವನ್ನು ಹಾಡ್ತಾ ಇದ್ದಾರೆ ಆ ಮಗುವಾಗಿರ್ತಕ್ಕಂಥ ಕಂದನನ್ನ. ಆನಂದ ಸದನ ಅರವಿಂದ ನಯನ ನಿನ್ನ ವಂಶ ಮಣಿಭೂಷಣ, ಆ ದಿನ ದಿನವೂ ಬೆಳೆ ನಂದನ, ಆ ದಿನ ದಿನವೂ ಬೆಳೆ ನಂದನ. ಆನಂದ ಸದನ ಅರವಿಂದ ನಯನ ನಿನ್ನ ವಂಶ ಮಣಿಭೂಷಣ, ದಿನ ದಿನ ಬೆಳೆ ನಂದನ, ಓ ದಿನ ದಿನವೂ ಬೆಳೆ ನಂದನ.
ಭುವಿಯಲ್ಲಿ ಮುನಿಗಳು ಗಿರಿಯಲ್ಲಿ ಸುರರು ಓಲೈಸಿ ತಲೆ ಕಾಯುವರು. ಭುವಿಯಲ್ಲಿ ಮುನಿಗಳು ಗಿರಿಯಲ್ಲಿ ಸುರರು ಓಲೈಸಿ ತಲೆ ಕಾಯುವರು. ಈರೇಳು ಲೋಕ ನೀನಾಳೋ ತನಕ, ಈರೇಳು ಲೋಕ ನೀನಾಳೋ ತನಕ, ಕಲೆಗೂ ಸಿರಿಗೂ ತವರಾಗಲು ದಿನ ದಿನವೂ ಬೆಳೆನಂದನ ಆನಂದ ಸದನ ಅರವಿಂದ ನಯನ ನಿನ್ನ ವಂಶ ಮಣಿಭೂಷಣ ದಿನ ದಿನವೂ ಬೆಳೆನಂದನ, ಓ ದಿನ ದಿನವೂ ಬೆಳೆನಂದನ, ಆ ದಿನ ದಿನವೂ ಬೆಳೆನಂದನ. ಮನೆಗೆ ಮಹಾದೇವನಾಗಿರ್ತಕ್ಕಂಥವನಿಗೆ ನಾಮಕರಣವಾಯ್ತಲ್ಲ. ಮಹಾದೇವ ಅಂತ ನಾಮಕರಣ ಮಾಡಿದ ಕೆಲವು ದಿನಗಳಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇರ್ತಿದ್ದ ಮಹಾಕಾರ ಮಹಾದೇವನನ್ನ ಊರಾಚನ ಮಲ್ಲಿಕಾರ್ಜುನ ದೇವಸ್ಥಾನ ಕರ್ಕೊಂಡು ಬರ್ತಾರೆ. ಮಹಾದೇವ, ನೀ ಇಲ್ಲೇ ಕಣಪ ಸಿಕ್ಕಿದ್ದು, ಭಕ್ತಿಯಿಂದ ದೇವರ ಹತ್ರ ಕೈ ಮುಗಿದು ಏನಾರು ಕೇಳ್ಕೊಳಪ್ಪ.
ದೇವ್ರೇ ದೇವ್ರೇ ನಂಗೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ ಭಗವಂತ.
ಎಷ್ಟ್ ಜನ ಮಾತಾಡ್ತಾನೆ ಮುದ್ದಾದ ಮಗು ಅಂತ ಗಂಡ ಹೆಂಡತಿರು ದೇವರ ಕಡೆ ಕೈ ಮುಗಿದು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಲ್ಲ, ಅಲ್ಲೇ ನಿಂತಿದ್ದ ಮಹಾದೇವ ಪಟ್ಟಣ ಮಾಯ. ಮಹಾದೇವ ಮಹಾದೇವ ಹುಡುಕಾಡು ಹುಡುಕಾಡು ಗಂಡ ಹೆಂಡತರು ಆ ದೇವಸ್ಥಾನ ಜಿಗಡಿಕಟ್ಟೆ ಮೇಲೆ ಗಡಗಡನೆ ಹರಿತ ಕುಳಿತಿರ್ಬೇಕಾದ್ರೆ ಈ ಚೆಲ್ಲಾಟಗಾರನಾದ ಮಹಾದೇವ ಎಷ್ಟೋ ಹೊತ್ತಾದ ಮೇಲೆ ಕಾಡಿದ ಒಳಗಡೆಯಿಂದ ಒಂದು ಹರಿದಾಡುವ ಕಟಸರ್ಪವನ್ನ ಕತ್ತು ಸುತ್ತಕೊಂಡು ಈಚೆ ಬಂದಂತೆ ನೋಡಿ. ಊರು ಜನಕ್ಕೆಲ್ಲ ವಿಷಯ ಬಿಡ್ತು. ವಿಷಯ ಗೊತ್ತಾಯ್ತನ?
ಓ ಏನಣ್ಣ?
ನಮ್ಮ ಉತ್ತರಾತ್ಮ ಶಿವದಾಸರು ಒಂದು ಮಗು ಸಿಕ್ಕಿರ್ಲಿಲ್ವಾ ಮಹಾದೇವ ಅಂತ?
ಮಾದೇವ್ ಮಾದೇವ್ ಅಂತ.
ನಿನ್ನೆ ಅವನೇ ಕತ್ತು ಸುತ್ತಕ ಬರ್ತಿದ್ದಂತೆ ಕಣ.
ಓ ಏನೋ ನಮ್ಮ ಮಾತಾಡೋಣ ಐಕ ಇರ್ಬೇಕಂದ್ರೆ ಮಾಡ್ದಕ್ ಹೋಯ್ತ ಅಂತಿರ್ಲ, ಅವ್ ಸುತ್ಕೊಂಬ ಹೋಯ್ತಣ್ಣ ಇವ.
ಅಯ್ಯೋ ನೋಡದೆ ಹೇಳಿದ್ರು ಕಪ್ಪ, ಸತ್ಯವಾದ ಮಾತು.
ಹೌದಣ್ಣ?
ಬನ್ನಿ ಇವತ್ತು ಹೋಗೋಣ, ತೋರಿಸ್ತೀನಿ.
ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಊರಿನ ಜನ ಎಲ್ಲ ಅವತ್ತು ಕೂಡ ಮಹಾದೇವನ ಪವಾಡವನ್ನು ನೋಡಬೇಕು ಅಂತ ಎಲ್ಲ ಬಂದು ಗುತ್ತಿ ಬಸವಗಳ ಉಳಿಸ್ಕೊಂಡ್ರಲ್ಲ. ಈ ಮಹಾದೇವನಾದವನು ಅವತ್ತು ಕೂಡ ದೇವಸ್ಥಾನಕ್ಕೆ ಬಂದದ್ದೇ ದೇವರ ಹತ್ರ ಕೈ ಮುಗಿತಾ ಪಟ್ಟನ ಅವತ್ತು ಕೂಡ ಮಾಯವಾಗಿದ್ದಾನೆ. ಊರು ಜನ ನೋಡಿದ್ರು, ಆ ಈಗ ಬರ್ತಾನೆ, ಹಾವನ ಕತ್ತು ಸುತ್ತಕೊಂಡು ಬರ್ತಾನೆ ಅಂತ ಎಲ್ಲ ಕಾತರದಿಂದ ಕಾದ್ರು. ಒಂದು ಗಳಿಗೆ ಆಯ್ತು, ಎರಡು ಗಳಿಗೆ ಆಯ್ತು, ಮಧ್ಯಾಹ್ನ ಆಗೋಯ್ತು, ಮಹಾದೇವ ಬರಲೇ ಇಲ್ಲ. ಯಾವ ಮಹಾದೇವ ಬರ್ಲಿಲ್ವೋ ಜನರೇ ಮಹಾದೇವನನ್ನ ಕಾಡೊಳಗಡೆ ಹುಡುಕೊಂಡು ಹೋದ್ರು. ಜನರೇ ತಿರುಗಾಡದ ಸ್ಥಳ ಅಂದ್ರೆ ಹಾನಮರಿ ಸಿಂಹದ ಮರಿ ಮೃಗಗಳು ವಾಸ ಮಾಡುವ ಸ್ಥಳದಲ್ಲಿ ಆ ಮೃಗಗಳ ಜೊತೆ ಆಟವಾಡ್ತಾ ನಿಂತಿದ್ದಂತ ನೋಡಿ ಮಹಾದೇವ.
ಏನಪ್ಪ ಇದು ಸಾಧ್ಯ? ನಾವೇ ಆ ಮೃಗಗಳ ಹತ್ರ ಹೋಗೋದಕ್ಕೆ ಭಯಪಡ್ತೀವಿ ಅಂತ ಅದ್ರಲ್ಲಿ ಮೃಗಗಳ ಜೊತೆ ಆಟ ಆಡ್ತಾ ಇದ್ದಾನಂದ್ರೆ ಇವನು ಸಾಮಾನ್ಯನಲ್ಲ, ನಮ್ಮೂರಿನ ದೇವರು ಅಂತ ಎಲ್ಲರೂ ಮಹಾದೇವನನ್ನ ಹೆಗಲ ಮೇಲೆ ಕೂಡಿಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಊರೊಳಗಡೆ. ಯಾವ ರೀತಿಯಾಗಿ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗು ತಗೊಳ್ಳಿತಿರುವ. ದೀಪ ಆಫ್ ಮಾಡಿ ಫಸ್ಟ್, ಕರೆಂಟ್ ಹೋಗಿಲ್ಲ. ನಗು ನಗು ತಗೊಳ್ಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಎಣ್ಣೆ ಮಜ್ಜನದ ಪ್ರಿಯ, ಆಲದವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ಆಲದವಿಯ ಮೇಲೆ ಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ದೇವಾದಿ ದೇವರ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಅನವರತ ನಿನ್ನ ಲೀಲೆ ಪಾಡುವೆ ದಯವಿರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬರಯ್ಯ ನನ್ನ ಮನೆಗೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನದಯಾ ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನದಯಾ ಸಿಂಧು ನೀನೇ ಗತಿಯು ಮುಂದೆ. ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡುವೆ ದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕೊಳ್ಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ, ಮಲೆಯ ಮಾದೇವ ಬಾರೋ, ಆ ಮಲೆಯ ಮಾದೇವ ಬಾರೋ. ಮಹದೇವನಾದವನು ಊರಿಗೆ ದೇವರಾಗಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ನಲ್ಲ. ದಿನ ದಿನಗಳ ಕಳಿತಿರಬೇಕಾದ್ರೆ ಐದು ವರ್ಷ ತುಂಬತಲ ಮಹಾದೇವನು ಗೋಲಿಗೆಟ್ಟಿ ಆಟ ಆಡ ಬಯಸಿದ.